ಕ್ರೇಜ್ ಯಾವತ್ತೂ ಕಮ್ಮಿ ಆಗಲ್ಲ. ಯಾವ ಜನನೂ ತಪ್ಪು ತಿಳ್ಕೊಳ್ಳಲ್ಲ. ಯಾರು ಮಾಡದೇ ಇರೋ ಮರ್ಡ್ರೇನ್ darshan ಮಾಡಿಲ್ಲ. ನಾನು ನನ್ನ ಪ್ರಕಾರ ಏನಂದ್ರೆ darshan ಸರ್ ಮಾಡಿರೋದು ಆ್ಯಕ್ಚುಲಿ ತಪ್ಪೇ ಅಲ್ಲ. ನಾನು ಆನೆಸ್ಟಾಗಿ ಹೇಳ್ತೀನಿ, ಒಬ್ಬ ಗಂಡ್ಸ್ಗೆ ಒಂದು ಹುಡುಗಿ ಯಾರೋ ಒಬ್ರು ಕೆಟ್ಟದಾಗಿ ಮೆಸೇಜ್ ಮಾಡ್ತಿದ್ದಾರೆ, ಅವರು ಪರ್ಸ್ನಲ್ ಬೇಡ, ಬಟ್ ಇವಾಗ ನಾವೇ ಇವಾಗ ಜನರಲ್ ರೋಡಲ್ಲಿ ಹೋಗ್ತಿರ್ತೀವಿ, ಯಾರೋ ಒಬ್ಬ ಹುಡುಗ ನನ್ನನ್ನು ರೇಗಿಸ್ತಾ, ಈಗ ಅವ್ನಿಗೇನೋ ಬುದ್ಧಿ ಹೇಳಕ್ಕೆ ಅಂತ ಹೋದ್ರು, ಅದು ಬುದ್ಧಿ ಹೋಗ ಅವ್ನು ಏನೋ ರಾಂಗ್ ಆಗಿ ಮಾತಾಡ್ತಾನೆ, ಇವ್ರು ಇಟ್ಕೊಂಡು ಹೊಡಿಯಕ್ಕೆ ಹೋಗಿ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವ್ನು ಬಿದ್ದು ಏನೋ ಸತ್ತೋದ ಅಥವಾ ಏನೋ ಒಂದು ಆಗೋಯ್ತು, ಅನ್ಎಕ್ಸ್ಪೆಕ್ಟೆಡ್ ಆಗಿರೋದು. ಅದನ್ನೇ ಇಟ್ಕೊಂಡು ಈ ಮೀಡಿಯಾದವ್ರಿಗೆ darshan ಸರ್ ಒಂದು ಮಾತು ಬೈದ್ಬಿಟ್ಟಿದ್ದಾರೆ.
ಮೇಡಮ್ ಹಂಗೆಲ್ಲ ಮಾತಾಡ್ಬಾರ್ದು.
ಏನಂತ
ಏನ್ ಮಾತಾಡಿ.
ಏನ್ ಅವ್ರು ಹೇಳಿದ್ದು?
ಮತ್ತೆ ಹಂಗ್ ಮಾತಾಡ್ತಾರ ಅವ್ರೇನು
ನಿಮ್ಗೆ ಯಾಕೆ ಅವ್ರು ಕೇಳ್ತಾವ್ರೆ, ನಾನು ಮಾತಾಡ್ದೆ, ನಿಮ್ಗೆ ಯಾಕೆ ಅದೆಲ್ಲ, ನೀವು ಸುಮ್ನಿರಿ.
ಮಾತಾಡಿ ಮಾತಾಡಿ.
ಅವ್ರು ಕೇಳಿದಕ್ಕೆ ನಾನು ಪ್ರಶ್ನೆ ಕೊಡ್ತಾ ಇರೋದು.
ಹಾ.
ಈಗ darshan ಸರ್ ಉದ್ದೇಶಪೂರ್ವಕವಾಗಿ ಮಾಡ್ಬೇಕು ಅಂತ ಇದ್ದಿದ್ರೆ ಚಿತ್ರದುರ್ಗದಿಂದ ಇಲ್ಲಿ ಕರ್ಕೊಂಬಂದು ಮಾಡ್ಬೇಕಾಗಿರ್ಲಿಲ್ಲ ಅಲ್ವಾ?
ಹಾ.
ಅಲ್ಲೇ ಏನಾದ್ರೂ ಮಾಡ್ಬೋದಿತ್ತಲ್ವಾ?
ಹಾ.
ಆ ಕೆಪಾಸಿಟಿ ಇತ್ತಲ್ವಾ?
ಹೌದು.
ಇಲ್ಲೇ ಕರ್ಕೊಂಬಂದು ಬುದ್ಧಿ ಹೇಳಕ್ಕೆ ಅಂತ ಕರ್ಕೊಂಬಂದಿದ್ದಾರೆ ಅಂತ ನಮ್ಮ ಅಭಿಪ್ರಾಯ. ಏನೋ ಆಗ್ಬಾರ್ದಿತ್ತು, ಬಟ್ ಅವರೇ ಮಾಡಿದ್ದಾರೆ ಅನ್ನೋದಕ್ಕೆ ಯಾವ ಪ್ರೂಫು ಇಲ್ಲ. ಅವರ ಜೊತೆಲಿರೋ ಬಾಡಿ ಗಾರ್ಡ್ಸ್ ಏನಾದ್ರೂ ಮಾಡಿರ್ಬೋದೇನೋ ಗೊತ್ತಿಲ್ಲ. ಬಟ್ ಒಂದ್ ವೇಳೆ ಇಷ್ಟ್ರೊಳಗೆ ಏನಾದ್ರೂ ಅವರೇ ಮಾಡಿದ್ದಾರೆ ಅಂತಿದ್ದಿದ್ರೆ ಅದನ್ನ ಜನಗಳಿಗೆಲ್ಲ ನೋಡಿ ನಿಮ್ಮ ಡಿ ಬಾಸ್ ಅವ್ರು ಈ ತರ ಮಾಡಿದ್ದಾರೆ, ಅದಕ್ಕೆ ನಾವು ಶಿಕ್ಷೆ ಕೊಡ್ತಾ ಇದೀವಿ ಅಂತ ಜನಕ್ಕೊಂದು ಎಕ್ಸ್ಪ್ಲೇಷನ್ ಕೊಟ್ಬಿಟ್ಟು ಅವ್ರಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅದನ್ನ ಕೊಡ್ಬೇಕಿತ್ತು. ಬಟ್ ಇವ್ರು ನಾ ಎಂಕ್ವೈರಿ ಅಂತಾನೆ 5 months 6 months ತಗೊಂಡೋಗ್ತಾ ಇರೋದು ನನ್ನ ಪ್ರಕಾರ ಅದೇನೋ ಸರಿಯಲ್ಲ ಅಂತ ಅನ್ಸುತ್ತೆ. ಒಂದು ಜನಗಳಿಗೆ darshan ತಪ್ಪು ಮಾಡಿದ್ದಾರೆ ಅಂತ ಪ್ರೂವ್ ಮಾಡ್ಬಿಡ್ಬೇಕು, ಇಲ್ವಾ ಅದನ್ನ ಎಂಕ್ವೈರಿ ಮಾಡ್ತಾ ಇದೀವಿ. ಎಷ್ಟು ತಿಂಗಳ ಕಾಲ ಬೇಕು ಪೊಲೀಸವರಿಗೆ ಒಬ್ಬ ವ್ಯಕ್ತಿನ ಅಪರಾಧಿ ಅಂತ ಪ್ರೂವ್ ಮಾಡೋದಕ್ಕೆ? ಇಷ್ಟು ದಿನ ಬೇಕಾಗುತ್ತಾ?
ಹ್ಮ್ ಹ್ಮ್.
ನೀವೇ ಹೇಳಿ.
ಓಕೆ, ಈಗ ಲಾಯರ್ ಜಗದೀಶ್ ಅವ್ರು ಈ ತರ ಹೇಳಿಕೆಗಳನ್ನ ಕೊಡ್ತಾ ಇದಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅವ್ರು ಅವ್ರ ಹೆಸರು ಹೇಳ್ಕೊಂಡು ಒಂದ್ ಸ್ವಲ್ಪ ಜೀವನ ಮಾಡ್ತಾ ಇದಾರೆ ಅಂತ ನನ್ನ ಅಭಿಪ್ರಾಯ.
<laughs> ಓಕೆ, ಅಲ್ಲ,
ನಾನು ಮುಂಚೆ ಶೋಗಳಲ್ಲಿ ನೋಡಿದ್ದೀನಿ darshan ಸರ್ನ, ಅವರು ಜೊತೆಲಿ ಇಟ್ಕೊಂಡು ಮಾತಾಡಿದ್ದಾರೆ, ಒಂದೆರಡು ವಿಡಿಯೋದಲ್ಲಿ ನೋಡಿದ್ದೀನಿ. ಅವ್ರ ಜೊತೆಲೇ ಇಟ್ಕೊಂಡು ಆ ಥರ ಎಲ್ಲ ಮಾತಾಡೋ ತಪ್ಪು. ಒಬ್ಬ ಮನುಷ್ಯ ಹೊರಟ ಅಂದ ಮಾತ್ರಕ್ಕೆ ಅವನಲ್ಲಿ ಒಳ್ಳೆತನನೇ ಇಲ್ಲ ಅನ್ನೋದು ತಪ್ಪು. darshan ಸರ್ ಎಷ್ಟೋ ಜನಕ್ಕೆ ಒಳ್ಳೇದ್ ಮಾಡಿದ್ದಾರೆ, ಅದನ್ನೆಲ್ಲ ಯಾರು ತೋರಿಸ್ತಾ ಇಲ್ಲ. ಇದೊಂದು ವಿಷಯ ಇಟ್ಕೊಂಡು ಏನೋ ಒಂದು ವಿಷಯದಲ್ಲಿ ಅವ್ರಿಗೆ ಹಾಕೊಂಡು ಬುದ್ಧಿ ಕಲ್ಸ್ಬೇಕಿತ್ತು, ಇದೊಂದು ವಿಷಯ ಇಟ್ಕೊಂಡು ಹಾಕೊಂಡು ಬುದ್ಧಿ ಕಲ್ಸೋ ಥರ ಮಾಡ್ತಿದ್ದಾರೆ ಅಷ್ಟೇ. ಬಟ್ ಯಾವತ್ತು ಡಿ ಬಾಸ್ ಕ್ರೇಜ್ ಯಾವತ್ತೂ ಕಮ್ಮಿ ಆಗಲ್ಲ. ಯಾವ ಜನನೂ ತಪ್ಪು ತಿಳ್ಕೊಳ್ಳಲ್ಲ. ಯಾರು ಮಾಡದೇ ಇರೋ ಮರ್ಡ್ರೇನ್ darshan ಮಾಡಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗೋಗಿದೆ. ಅದೇನಕ್ಕೆ ಅದನ್ನ ಹೆಂಗ್ ಸರಿ ಮಾಡ್ಕೋಬೇಕು ಅದನ್ನ ಮಾಡ್ಕೊಂಡು ಜನಗಳ ಜೊತೆ ಹೇಗಿರ್ಬೇಕು ಹಾಗಿರ್ತಾರೆ darshan ಸರ್. ನಾವು ಇದೀವಿ, ಜನಗಳು ಇದ್ದಾರೆ.
thank you, thank you.
Thank you.